ಬೆಂಗಳೂರಿನಲ್ಲಿ ಮತ್ತೆ ಶೆಡ್ಗಳ ಮೇಲೆ ಗರ್ಜಿಸಿದ ಬಿಬಿಎಂಪಿ ಜೆಸಿಬಿ, ನಟ ದರ್ಶನ್ ಮೇಲೆ ಉಡೀಸ್ ಯಾವಾಗ? ಬೆಂಗಳೂರು ನಗರದ ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಬರುವಂತಹ ಆರ್ಆರ್ ನಗರ ವಲಯ ಎಚ್ಎಂಟಿ ಕಾರ್ಖಾನೆ ವ್ಯಾಪ್ತಿಯಲ್ಲಿ ಬೃಹತ್ ನೀರುಗಾಲುವೆಯನ್ನ ಅನಧಿಕೃತವಾಗಿ ಒತ್ತುವರಿ ಮಾಡಿಕೊಂಡು ನಿರ್ಮಾಣ ಮಾಡಿಕೊಂಡಿದ್ದ ಶೆಡ್ಗಳನ್ನ ತೆರವುಗೊಳಿಸಲಾಯಿತು. ಈ ಶೆಡ್ಗಳನ್ನ ಒಡೆಯಲು ಗರ್ಜನೆ ಮಾಡ್ತಾ ಇರುವಂತಹ ಬಿಬಿಎಂಪಿ ಜೆಸಿಬಿಗಳು ರಾಜಕಾಲುವೆ ಒತ್ತುವರಿಯನ್ನ ಮಾಡಿ ಮನೆ ನಿರ್ಮಾಣ ಮಾಡಿದ್ದಾರೆ ಎನ್ನಲಾದಂತಹ ನಟ ದರ್ಶನ್ ಮನೆಯನ್ನ ತೆರವು ಮಾಡ್ತಾರಾ ಎನ್ನುವುದನ್ನ ಕಾದು ನೋಡಬೇಕಾಗಿದೆ. ಬಿಬಿಎಂಪಿ ಆರ್ಆರ್ ನಗರ ವಲಯದ ಎಚ್ಎಂಟಿ ವಾರ್ಡ್ಗೆ ಸೇರಿರುವ ತುಮಕೂರು ಮುಖ್ಯ ರಸ್ತೆಯಿಂದ ಎಸ್ಆರ್ಎಸ್ ಸಿಗ್ನಲ್ ಕಡೆಗೆ ಸಾಗುವಂತಹ ಪ್ರಥಮ ದರ್ಜೆ ಕಾಲೇಜಿಗೆ ಹೊಂದಿಕೊಂಡಿರುವ ಬೃಹತ್ ಮಳೆ ನೀರುಗಾಲುವೆಯ ಸುಮಾರು 100 ಮೀಟರ್ ಪ್ರದೇಶವನ್ನ ಅನಧಿಕೃತವಾಗಿ ಒತ್ತುವರಿ ಮಾಡಿಕೊಂಡು ಸುಮಾರು 35ರಿಂದ 45 ಶೆಡ್ಗಳು, ಒಂದು ಗ್ಯಾರೇಜ್ ನಿರ್ಮಾಣ ಮಾಡಿದ್ದರು. ಹೀಗಾಗಿ ವಲಯ ಆಯುಕ್ತರಾದಂತಹ ಸತೀಶ್ ನಿರ್ದೇಶನದ ಮೇರೆಗೆ ಸೋಮವಾರ ಪಾಲಿಕೆ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು, ಮಾರ್ಷಲ್ಗಳ ಸಹಯೋಗದೊಂದಿಗೆ ಸ್ಥಳ ಪರಿಶೀಲನೆಯನ್ನ ನಡೆಸಲಾಗಿದೆ. ಆಗ ಬೃಹತ್ ನೀರುಗಾಲುವೆಯ ಮೇಲೆ ಅನಧಿಕೃತವಾಗಿ ಒತ್ತುವರಿಯನ್ನ ಮಾಡಿಕೊಂಡು ನಿರ್ಮಾಣ ಮಾಡಿರುವಂಥದ್ದು ಖಚಿತ ಆಗ್ತಾ ಇದ್ದಂತೆ ಸಮೀಕ್ಷೆ ಆಧಾರದಲ್ಲಿ ರಾಜಕಾಲುವೆ ಒತ್ತುವರಿಯನ್ನ ಮಾಡಿಕೊಂಡು ನಿರ್ಮಿಸಲಾದ ಎಲ್ಲಾ ಶೆಡ್ಗಳನ್ನ ತೆರವುಗೊಳಿಸಲಾಗಿದೆ. ಇದನ್ನ ಮುಂಚಿತವಾಗಿ ಈ ಸ್ಥಳದಲ್ಲಿ ಶೆಡ್ಗಳನ್ನ ನಿರ್ಮಿಸಿಕೊಂಡು ವಾಸವಿದ್ದ ನಿವಾಸಿಗಳನ್ನ ಸ್ಥಳಾಂತರ ಮಾಡಿಸಲಾಗಿದೆ. ನಂತರ 2 ಜೆಸಿಬಿಗಳ ಮೂಲಕ ಶೆಡ್ಗಳು ಹಾಗೆ ಗ್ಯಾರೇಜ್ ಅನ್ನ ತೆರವುಗೊಳಿಸಲಾಗಿದೆ. ಒತ್ತುವರಿ ಮಾಡಿಕೊಂಡಿದ್ದ ಸ್ವತ್ತನ್ನ ಪಾಲಿಕೆ ವಶಕ್ಕೆ ಪಡೆಯಲಾಗಿದ್ದು, ಗ್ಯಾರೇಜ್ ಸಂಪೂರ್ಣ ತೆರವುಗೊಳಿಸಲಾಗಿದೆ. ಜೊತೆಗೆ ಮತ್ತೊಮ್ಮೆ ರಾಜಕಾಲುವೆ ಜಾಗವನ್ನ ಒತ್ತುವರಿ ಮಾಡದಂತೆ ಸ್ಥಳದಲ್ಲಿ ವಾಸವಿದ್ದ ನಿವಾಸಿಗಳಿಗೆ ಎಚ್ಚರಿಕೆಯನ್ನ ನೀಡಲಾಗ್ತಾ ಇದೆ. ಈ ಕಾರ್ಯಾಚರಣೆಯ ವೇಳೆ ಬಿಬಿಎಂಪಿ ಕಾರ್ಯಪಾಲಕ ಇಂಜಿನಿಯರ್ ಪಾಪರೆಡ್ಡಿ, ಕಂದಾಯ ವಿಭಾಗದ ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿ, ಮಾರ್ಷಲ್ಗಳು ಉಪಸ್ಥಿತರಿದ್ದರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.